ಫ್ರೆಂಡ್ಸ್, ನಮಗೆ ತಾಳಿ ಸೆಂಟಿಮೆಂಟು ಅಲ್ವಾ? ನಾನು ಏನಕ್ಕೆ ಚೇಂಜ್ ಮಾಡಿದೆ ಅಂತ ಅಂದರೆ, ಇದನ್ನು ನಾನು ಆದಿ ಹತ್ರನೇ ಹಾಕ್ಸ್ಕೊಂಡಿದ್ದು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟು ಆದಿ ಹತ್ರನೇ ಹಾಕ್ಸ್ಕೊಂಡಿದ್ದು. ಯಾಕಂತ ಅಂದರೆ ತುಂಬ ಸೆಂಟಿಮೆಂಟು ಅಲ್ವಾ, ಅದಕ್ಕೋಸ್ಕರ ಅವ್ರ ಹತ್ರನೇ ಹಾಕ್ಸ್ಕೊಂಡಿದ್ದು. ಸೊ ನೀವು ಅಷ್ಟೇ ಚೇಂಜ್ ಮಾಡಿದರು ಅಷ್ಟೇ, ತಾಳಿ ಯಾವುದೇ ರೀತಿ ಈ ಥರ ಮೇಲಿಂದ ತೆಗಿಬೇಡಿ. ಸೊ ಜಾಯಿಂಟ್ ಲಿಂಕ್ ಇರುತ್ತೆ ಅಲ್ವಾ, ಅದರಿಂದ ಈ ಥರ ಎಳಿಬೇಕು. ಅಷ್ಟು ಪವರ್ಫುಲ್ಲು ತಾಳಿ ಅಂತ ಅಂದರೆ. ಸೊ ನೀವು ಯಾವುದೇ ರೀತಿ ಸಿಂಪಲಾಗಿ ಅದನ್ನು ತೆಗಿಯೋದು ಹಾಕೋದು, ಅದಕ್ಕೆ ಅಷ್ಟು ಪವಿತ್ರತೆ ಇಲ್ಲದೇ ಅದೆಷ್ಟು ಅದೊಂದು ತಾಳಿ ಬಂಗಾರ ಅಂತ ಯೋಚನೆ ಮಾಡೋದಾಗಿದ್ದರೆ ನೂರು ನೂರು ವರ್ಷ ಏನಕ್ಕೆ ಹೇಳಿ ನಾವು ಇವ್ರ ಜೊತೆ ಬದುಕಬೇಕು ಬಾಳಬೇಕು ಹೇಳಿ? ಅದಕ್ಕೆ ಅಷ್ಟು ಪವರ್ ಇರುತ್ತೆ. ಅದಕ್ಕೋಸ್ಕರನೇ ನಾವು ಅದನ್ನು ಅಷ್ಟು ಸೆಂಟಿಮೆಂಟಾಗಿ ಫೀಲ್ ಆಗಬೇಕು. ಯಾವುದೇ ರೀತಿ ನಾವು ಅದನ್ನೇನೋ ಜಸ್ಟ್ ಒಂದು ಆರ್ಟಿಫಿಷಿಯಲ್ ಏನೋ ಹಾಕ್ಕೋಬೇಕು, ಚೆನ್ನಾಗಿ ಕಾಣಬೇಕು ಹಾಕ್ಕೋಬೇಕು ಅಂತ ಹಾಕ್ಕೊಳ್ಳೋದು, ಮತ್ತು ತೆಗಿಯೋದು, ಚೆನ್ನಾಗಿ ಕಾಣ್ತಿಲ್ಲ ಅಂತ ತೆಗಿಯೋದು, ಈ ಥರ ಎಲ್ಲ ಮಾಡೋದು ನನಗಂತೂ ಇಷ್ಟನೇ ಆಗೋದಿಲ್ಲ. ಸೊ ಮೇಯ್ನ್ ಅದೇ ಬೇಜಾರು ನನಗೆ ಇಷ್ಟು ದಿನ. ಯಾಕಪ್ಪ ಅಂತ ಅಂದರೆ ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಹಾಕ್ಕೋಬೇಕು ಮತ್ತು ತೆಗಿಬೇಕು, ಅದೇನಾದರೂ ಬ್ಲ್ಯಾಕ್ ಆಯಿತು ಅಂತಂದರೆ ತೆಗಿಬೇಕು. ಅದಕ್ಕೆ ಅದು ಪದೇ ಪದೇ ನನಗೆ ಬೇಜಾರು ಅನ್ನಿಸ್ತಿತ್ತು. ಅದಕ್ಕೋಸ್ಕರ ತುಂಬ ಜನರ ಕತ್ತಲ್ಲಿ ನೋಡಿದೆ, ಇದೇ ಥರದ್ದೇ ಹಾಕ್ಕೋತಿದ್ದಾರೆ. ತುಂಬ ವೀಡಿಯೋಸಲ್ಲೂ ಕೂಡ ನೋಡಿದೆ ನಾನು. ಅದಕ್ಕೋಸ್ಕರ ನಾನು ಕೂಡ ಯಾಕೆ ಈ ಥರ ಆದಿ ಹತ್ರನೇ ಹಾಕ್ಸ್ಕೋಬಾರ್ದು ಅಂತೇಳ್ಬಿಟ್ಟು ನಾನು ಇದನ್ನು ಯೋಚನೆ ಮಾಡಿಬಿಟ್ಟು ನನ್ನ ಹತ್ರ ಇರೋ ಗೋಲ್ಡನ್ನೆಲ್ಲ ಕೊಟ್ಟು ಇದನ್ನು ತಗೊಂಡು ಆದಿ ಹತ್ರನೇ ಹಾಕ್ಸ್ಕೊಂಡೆ. ಒಳ್ಳೆ ದಿನ ನೋಡಿಬಿಟ್ಟು ಆ ಟೈಮ್ ನೋಡಿ ಹಾಕ್ಸ್ಕೊಳ್ಳಿ. ಸೊ ಸುಮ್ಮನೆ ಏನೋ ಹಾಕ್ಸ್ಕೊಳ್ಳೋದು ಆ ಥರ ಮಾಡಬೇಡಿ. ಸೊ ಇದಕ್ಕೊಂದು ವ್ಯಾಲ್ಯೂ ಇದೆ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ವ್ಯಾಲ್ಯೂ ಇದೆ. ಅದಕ್ಕೋಸ್ಕರ ಆ ವ್ಯಾಲ್ಯೂನ ನಾವು ಉಳಿಸ್ಬೇಕು.
ಫ್ರೆಂಡ್ಸ್, ನಾನು ಈ ರಿಂಗೆ ಹಾಕಿರೋದು ನೋಡಿ. ಸೊ ಇದು ಅರೌಂಡು 2 ಗ್ರಾಮ್ ಇತ್ತು. ಇದು ನನಗೆ 12.5 ಚಿಲ್ಲರೆ ಅಷ್ಟು ಅಮೌಂಟ್ ಬಂತು. ಮತ್ತು ಈ ಕಾಯಿನು ಹಾಕಿದೆ. ಹಾಗೆ ಹಳೆ ಕಿವಿದ ರಿಂಗ್.
ತಾಳಿ ಅಂದರೆ ನಮಗೆ ಕರಿಮಣಿ ಇದ್ದರೆ ಸಾಕು ಅಲ್ವಾ ಅಂತೇಳ್ಬಿಟ್ಟು ತುಂಬ ಜನನ ಕೇಳಿದೆ, ಕರಿಮಣಿ ಇದ್ದರೆ ತಾಳಿ ಇರೋ ಥರನೇ ಲೆಕ್ಕ ಅಂತ ಹೇಳಿದರು. ಅದಕ್ಕೋಸ್ಕರನೇ ನೋಡಿ ನಾನು ಸೊ ಆರ್ಟಿಫಿಷಿಯಲ್ಲು ತುಂಬ ದೊಡ್ಡದು ಅಂತ ಫೀಲ್ ಆಗಿಬಿಟ್ಟು ಆರ್ಟಿಫಿಷಿಯಲ್ ಹಾಕ್ಕೊಳ್ಳೋದಕ್ಕಿಂತ ನಮಗೆ ನಾರ್ಮಲಿ ಪದೇ ಪದೇ ಚೇಂಜ್ ಮಾಡದೇ ಇರುವಂಥದ್ದು ಚಿಕ್ಕದು ಹಾಕ್ಕೊಂಡ್ರು, ಚಿಕ್ಕದು ಹಾಕಿಸ್ಕೊಂಡ್ರು ಅಂದರೆ ನಮ್ಮ ಹಸ್ಬೆಂಡ್ ಇರ್ತಾರಲ್ವ, ಅವ್ರ ಹತ್ರನೇ ಒಳ್ಳೆ ದಿನ ನೋಡ್ಕೊಂಬಿಟ್ಟು ಹಾಕ್ಸ್ಕೊಂಡ್ರೆ ಅದನ್ನೇ ಪರ್ಮನೆಂಟಾಗಿ ಇಟ್ಕೊಂಡ್ರೆ ಒಳ್ಳೇದಲ್ವಾ ಅಂತೇಳ್ಬಿಟ್ಟು ಥಿಂಕ್ ಮಾಡಿದೆ. ಸೊ ನಾವು ಪ್ರೆಸೆಂಟ್ ಇರೋ ಸಿಚುವೇಷನಲ್ಲಿ ಗೋಲ್ಡನ್ನು ಬಿಡಿಸ್ಕೊಂಬರೋ ಇದಿಲ್ಲ. ಅದಕ್ಕೋಸ್ಕರ ನೋಡಿ ಇದನ್ನು ನಾನು ನನ್ನ ಕೈಯಲ್ಲಿ ಒಂದು ರಿಂಗ್ ಇತ್ತು, ಅದು ಹಾಕ್ತೀನಿ ನೋಡಿ. ಆ ವಿಡಿಯೋ ಆ ಕ್ಲಿಪ್ಪನ್ನು ಕೂಡ ಹ್ಯಾಂಡ್ ಮಾಡ್ತೀನಿ. ಈ ಕೈಗೆ ಇತ್ತು, ಅದು ಬೆಂಡ್ ಆಗಿಬಿಟ್ಟಿತ್ತು. ನಮ್ಮ ಚಿಕ್ಕಮ್ಮ ಗಿಫ್ಟ್ ಮಾಡಿದರು ಅದನ್ನು. ಅದಕ್ಕೋಸ್ಕರ ಅದನ್ನು ಹಾಕಿಬಿಟ್ಟು ಮತ್ತು ಒಂದು 75 ಗ್ರಾಮ್ಸು ಸಿಲ್ವರ್ ಕಾಯಿನ್ ಕೊಟ್ಟಿದ್ದರು ಆದಿಗೆ ಆಫೀಸಲ್ಲಿ, ಅದನ್ನು ಕೂಡ ಹಾಕಿಬಿಟ್ಟು ಇದನ್ನು ತೊಗೊಂಡಿದ್ದು ನಾನು. ಇದು ಅರೌಂಡು ಹತ್ತತ್ರ 5 ಗ್ರಾಮ್ ಇದೆ.
5 ಗ್ರಾಮು. ಮತ್ತು ಇದು ಸಪ್ರೇಟು, ಇದು ಬಂದುಬಿಟ್ಟು ಇದು ಡಾಲರ್ ಅಲ್ಲ, ಇದು ನನ್ನ ಹತ್ರನೇ ಇರೋದನ್ನು ಜಾಯಿಂಟ್ ಮಾಡಿಸ್ಕೊಂಡಿದ್ದೀನಿ. ಸೊ ಡಾಲರ್ ಕೇಳಿದರೆ ಅವ್ರು ಏನಂತಿದ್ದಾರಪ್ಪ ಅಂದರೆ, ಇದು ಸಪ್ರೇಟು ಚೈನು ಫ್ರೆಂಡ್ಸ್, ಇಲ್ಲಿ ಯಾವುದೇ ರೀತಿ ನೋಡಿ ಲಿಂಕ್ ಇರೋದಿಲ್ಲ. ಇದು ಸಪ್ರೇಟು, ಇದು ಸಪ್ರೇಟು. ಸೊ ಆ ಥರ ನಮ್ಗೆ ಯಾವ ಡಾಲರ್ ಬೇಕೋ ಆ ಡಾಲರ್ ಕೂಡ ಹಾಕೋಬೋದು. ಇನ್ ಫ್ಯೂಚರ್ ನನ್ನ ಚೈನ್ ಬ್ಯಾಂಕಿಂದ ಬಿಡಿಸ್ಕೊಂಬಂದಮೇಲೆ, ನನ್ನ ಗೋಲ್ಡ್ ಎಲ್ಲ ಬಿಡಿಸ್ಕೊಂಬಂದಮೇಲೆ ಇದಕ್ಕೆ ಬೇರೆ ಏನಾದರೂ ಒಂದು ಅರಳಿನ ಡಾಲರು ಆ ಥರ ತೊಗೋಬೋದು ಅಂತೇಳ್ಬಿಟ್ಟು ನಾನು ಈ ಥರ ತೊಗೊಂಡಿದ್ದು. ಯಾಕಪ್ಪ ಅಂತಂದರೆ ಅದನ್ನು ಹಾಕ್ಕೊಂಬಿಟ್ಟು ಇದು ತಾಳಿ ತೊಗೊಂಬಿಟ್ಟು ಇದು ತಾಳಿ ಇದ್ದರೆ ಸೊ ಎರಡೂ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಐಡಿಯಾ ಮಾಡ್ಕೊಂಡಿದ್ದು. ಸೊ ನಮಗೆ ಕರಿಮಣಿ ಇದ್ದರೆ ಮುತ್ತೈದೆಯರಿಗೆ ಅದೇ ಒಂದು ಇದು ಅಂತ ಹೇಳಿದರು. ನಾನು ಟೆಂಪಲಲ್ಲಿ ಕೂಡ ಸ್ವಾಮಿಯವ್ರನ್ನೂ ಕೇಳಿದೆ. ಸೊ ಅದಾದ ನಂತರ ಇದನ್ನು ತೊಗೊಂಬಿಟ್ಟು ಇದು ಟೋಟಲ್ ಕರಿಮಣಿ ಸಪ್ರೇಟು ಮತ್ತು ಇದು ಸಪ್ರೇಟು ಚೈನು. ಇದು ಹಣ್ಸಿರೋದು ಹತ್ತತ್ರ 5.5 ಗ್ರಾಮ್ ಹತ್ತತ್ರ ಇದೆ ಇದು. ಇದೊಂದೇ ಚೈನು, ಇದು ಡಾಲರ್ ಯಾವುದೇ ರೀತಿ ಇಲ್ಲ. ಸೊ ಇದು ನಾನು ಸಪ್ರೇಟಾಗಿ ಆ್ಯಡ್ ಮಾಡ್ಕೊಂಡಿರೋದು. ಸೊ ನೀವು ಅಷ್ಟೇ ಫ್ರೆಂಡ್ಸ್, ನಿಮ್ಮ ಕಷ್ಟಗಳಿಗೆ ಅನುಕೂಲವಾಗೋ ಥರ ನೋಡ್ಕೊಳ್ಳಿ. ಯಾರೇನೋ ಅಂದ್ಕೊಂತಾರೆ, ಯಾರೇನೋ ಹೇಳ್ತಾರೆ ಅನ್ನೋದನ್ನು ಪಕ್ಕಕ್ಕೆ ಇಟ್ಬಿಡಿ. ಸೊ ಅದೆಲ್ಲ ಕೂಡ ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ನಮ್ಮ ಮನೆ ಸಿಚುವೇಶನು, ನಮ್ಮ ಇದು ಅದು ನಮಗಷ್ಟೇ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಯಾರೋ ಹೆಲ್ಪ್ ಮಾಡ್ತಾರೆ, ಯಾರೋ ಇದು ಮಾಡ್ತಾರೆ ಅನ್ನೋದನ್ನು ಕೂಡ ಎಕ್ಸ್ಪೆಕ್ಟೇಷನ್ ಆಗಿ ಇಟ್ಕೋಬೇಡಿ. ಯಾರೂ ಕೂಡ ನಮಗೆ ಸಪೋರ್ಟಿವ್ ಆಗಿ ಜಸ್ಟ್ ಏನೋ ಹೇಳ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ. ಅದಕ್ಕೆ ನಮಗೇನು ಅನಿಸುತ್ತೋ ನೀವಿಬ್ಬರು ಮಾತಾಡ್ಕೊಳ್ಳಿ, ನಿಮ್ಮ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿ. ಸೊ ಇದು ನಿಮಗೆ ಕಂಫರ್ಟಬಲ್ಲು ಅಂತ ಇಬ್ಬರಿಗೂ ಕಂಫರ್ಟ್ ಅನಿಸಿದರೆ ಇಬ್ಬರು ಕೂಡ ಅಷ್ಟೇ ಡಿಸೈಡ್ ಆಗಿಬಿಟ್ಟು ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೇ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್ ನಾನು ಹೇಳೋದು, ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಕಷ್ಟಕ್ಕೆ ನಾವೇ ಹೊಣೆ ಅಷ್ಟೇ ಫ್ರೆಂಡ್ಸ್. ಸೊ ನನಗೆ ನನ್ನ ಗೋಲ್ಡೆಲ್ಲ ಕೂಡ ಬ್ಯಾಂಕಲ್ಲೇ ಇದೆ. ಹತ್ತತ್ರ 242 ಗ್ರಾಮು ಅಷ್ಟಷ್ಟು ಇದೆ. ಸೊ ಅದೆಲ್ಲ ಕೂಡ ನಮ್ಮ ಗೃಹ ಪ್ರವೇಶ ಟೈಮಲ್ಲೇ ಇಟ್ಟಿದ್ದು ಬ್ಯಾಂಕಲ್ಲಿ. ಅವಾಗಿನ್ನ ಕಡಿಮೆ ಇತ್ತು. ನನಗನ್ಸಿ 4200 ರೂಪಾಯಿ ಗ್ರಾಮೇನೋ ಇತ್ತು ಆ ಟೈಮಲ್ಲಿ ನಾವು ಬ್ಯಾಂಕಲ್ಲಿ ಇಟ್ಟಿರೋದು, ಅಂದರೆ ನಮ್ಮ ಮನೆ ತಗೊಂಡಾಗ. ಈಗ ಗೋಲ್ಡ್ ಎಷ್ಟಿದೆ ಹೇಳಿ? 6700 ರೂಪಾಯಿ ಹತ್ತತ್ರ ಇದೆ. ಸೊ ಇದು ನನಗೆ ಎಲ್ಲ ಕೂಡ ಹಾಕಿ, ಎಲ್ಲ ನನ್ನ ರಿಂಗು ಮತ್ತು ಕಾಯಿನು, ಹನ್ವಿ ಹಳೇದು ಕಿವಿದು ಎಲ್ಲ ಹಾಕಿದರೂ ಕೂಡ, ಹಾಕಿದರೆ ನನಗೆ ಇನ್ನೂಕ್ಕೂ ಎಷ್ಟು ಹತ್ತತ್ರ 7,500 ಪೇ ಮಾಡಬೇಕಾಯಿತು. ಸೊ ಇದು ಹತ್ತತ್ರ 32.5 ಚಿಲ್ಲರೆ ಆಯಿತು ಇದು ಈ ಚೈನ್ ಒಂದೇ. ಸೊ ಡಾಲರ್ ನೋಡಬೇಕು ಫ್ರೆಂಡ್ಸ್. ಡಾಲರು ಅವ್ರನ್ನ ಕೇಳಿದರೆ ಶಾಪಲ್ಲಿ ಮ್ಯಾಮ್, ಇದು ನಿಮಗೆ ಡಾಲರ್ ಹತ್ತತ್ರ 4 ಗ್ರಾಮು ಅಷ್ಟಿಟ್ರೇ ಚೆನ್ನಾಗಿ ಬರುತ್ತೆ ತಾಳಿ ಅದು ಬೇಕು ಅಂದರೆ ಅಂತ ಅಂತಿದ್ದಾರೆ. ಸೊ ಬಡ್ಜೆಟ್ ಅಂದರೆ ಅರೌಂಡ್ 20-25 ಸಾವಿರ ಆಗುತ್ತೆ ಅಲ್ವಾ. ಮೇಕಿಂಗ್ ಚಾರ್ಜಸ್ಸು ಫ್ರೆಂಡ್ಸ್, ನೀವೆಲ್ಲೇ ಕೂಡ ಅಷ್ಟೇ Gold ತಗೊಂಡ್ರೆ ಮೇಕಿಂಗ್ ಚಾರ್ಜಸ್ಸು ಮತ್ತು ಅವ್ರು ಎಷ್ಟು ಇದು ಹಾಕ್ತಿದ್ದಾರೆ ಅಂತೇಳ್ಬಿಟ್ಟು ಚೆಕ್ ಮಾಡಿ ತಗೊಳ್ಳಿ. ಈ ಚಿಕ್ಕ ಶಾಪಲ್ಲಾದರೆ ನಮಗೆ GST ಹಾಕೋದಿಲ್ಲ. ಸೊ ಈ GRT, Joyalukkas ಇದರಲ್ಲಾದರೆ ಟ್ಯಾಕ್ಸ್ ಹಾಕ್ತಾರೆ ಅಂತ ನನ್ನ ಒಪಿನಿಯನ್ನು. ಸೊ ನಾರ್ಮಲ್ ಶಾಪ್ಸಲ್ಲಾದರೆ ನಿಮಗೆ ಕರಿಮಣಿದಕ್ಕಾದರೆ ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಯಾಕಂದರೆ ಅಣಿ ಬೇಕು ಅಲ್ವಾ, ಕೆಲಸ ಜಾಸ್ತಿ ಇರುತ್ತೆ ಅಂತ. ಸ್ವಲ್ಪ ನನಗನ್ಸಿ ಒಂದು 14% ಹಾಕ್ಬೋದು ನಿಮಗೆ. 1 ಗ್ರಾಮಿಗೆ 14% ಹಾಕ್ತಾರೆ. ಸೊ ಅದನ್ನು ನೀಟಾಗಿ ತಿಳ್ಕೊಳ್ಳಿ. ಮತ್ತು ಕಿವಿದಾಗಿರ್ಬೋದು, ರಿಂಗ್ ಆಗಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಮೇಕಿಂಗ್ ಚಾರ್ಜಸ್ಸು ಕಡಿಮೆ ಇರುತ್ತೆ. ಸೊ ನೀವೆಲ್ಲೇ ಆಗಿರ್ಬೋದು ನೀಟಾಗಿ ಎಂಕ್ವೈರಿ ಮಾಡಿ ತೊಗೊಳ್ಳಿ, ಮೋಸ ಹೋಗಬೇಡಿ. Gold ತಗೋಬೇಕಾದ್ರೆ ಮಾತ್ರ ಮೇಕಿಂಗ್ ಚಾರ್ಜಸ್ ಎಷ್ಟು ಹಾಕ್ತಿದ್ದಾರೆ ಅಂತೇಳ್ಬಿಟ್ಟು ಕನ್ಫರ್ಮ್ ಆಗಿ ಕೇಳಲೇಬೇಕು. ನೀವು ಬ್ಲೈಂಡಾಗಿ ತೊಗೋಬಾರ್ದು. ಅವ್ರೇನೋ ಹೇಳ್ಬಿಟ್ರು 916 916 Gold ತೊಗೊಂಡ್ರೆ ನಿಮಗೆ 916 ಅಂತೇಳ್ಬಿಟ್ಟು ಇಂಥ ಹತ್ರ ಮಾರ್ಕ್ ಹಾಕಿ ಕೊಡ್ತಾರೆ. ಸೊ ನನಗೆ ಇದಕ್ಕೆ ಇಲ್ಲಿ ಬ್ಯಾಕ್ ಸೈಡು ತೋರಿಸ್ತೀನಿ ಇರಿ. ಇದಿದೆ ಅಲ್ವಾ, ಇಲ್ಲಿ ಹಾಕ್ಕೊಟ್ಟಿದ್ದಾರೆ ನನಗೆ 916 ಅಂತ ಹಾಕ್ಕೊಡ್ತಾರೆ 916 ತೊಗೊಂಡ್ರೆ. ಇಲ್ಲ 22 ಕ್ಯಾರೆಟ್ ಆದರೆ ಅದಕ್ಕೂ ಇದಕ್ಕೂ ಪ್ರೈಸು ಡಿಫ್ರೆನ್ಸ್ ಇರುತ್ತೆ. ಮತ್ತು KDMಲ್ಲೇ 22 ಕ್ಯಾರೆಟು, 24 ಕ್ಯಾರೆಟು ಈ ಥರ ತುಂಬ ಡಿಫ್ರೆನ್ಸ್ ಇದೆ. ಅದನ್ನು ಎಂಕ್ವೈರಿ ಮಾಡಿ ತೊಗೊಳ್ಳಿ. ಬಟ್ ನೀವು ರಿಟರ್ನ್ ಕೊಡಬೇಕಾದ್ರೆ 916 ತೊಗೊಂಡ್ರೆ ರಿಟರ್ನ್ ಕೊಡಬೇಕಾದ್ರೆ ಕೂಡ ಅದೇ ವ್ಯಾಲ್ಯೂ ಇರುತ್ತೆ. ನನ್ನ ರಿಂಗು ಅದು 916 ಅಂತೇಳ್ಬಿಟ್ಟು ಅದ್ರ ಮೇಲೆ ಬರ್ದಿರೋದ್ರಿಂದ ನಾನು ಅದನ್ನು ಹಾಕಿದಾಗಲೂ ಕೂಡ ಅವ್ರು 6,650 ರೂಪಾಯಿ ಅವತ್ತಿನ ದಿನ ಏನು ರೇಟಿತ್ತು ಅದೇ ರೇಟಿಗೇ ಹಾಕ್ಕೊಂಡ್ರು. ಸೊ ಈ ಥರ ಫ್ರೆಂಡ್ಸ್, ನೀವು ಅದೆಷ್ಟು ಎಂಥ ಚಿಕ್ಕ ವಸ್ತುನೇ ಆಗಿರಲಿ 916 ತೊಗೊಳ್ಳಿ ಅಥವಾ 22 ಕ್ಯಾರೆಟ್ ತೊಗೊಳ್ಳಿ, ಅವತ್ತಿನ ಪ್ರೈಸ್ ಏನಿದೆಯೋ ಅದೇ ಪ್ರೈಸಿಗೆ ಹಾಕ್ಕೋತಾರೆ.